ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited company ವತಿಯಿಂದ ನಮಸ್ಕಾರ. ನಮ್ಮಲ್ಲಿ bone meal with fish meal, NPK, PROM, potash, ಒಂದು ಭೂಸಿರಿ, ಮರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಅದೇ ಥರ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ಸಂಗಪ್ಪ ಧುಳಪ್ಪ ಬಾಮಣೆ.
ಊರು ಸರ್?
ಘಾಟ್ಬೋಳ.
ತಾಲೂಕಾ ಜಿಲ್ಲೆ ಸರ್?
ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರ್.
ಬೀದರ್ ಸರ್. ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿರಿ ಸರ್?
ಕಬ್ಬಿನ ಬೆಳೆಗೆ ಹಾಕಿದ್ದು.
ಕಬ್ಬಿನ ಬೆಳೆಗೆ ಹಾಕಿರಿ ಸರ್. ಎಷ್ಟು ಎಕರೆ ಇದೆ ಸರ್ ನಿಮ್ಮ ಕಬ್ಬು?
2 ಎಕರೆ ಕಬ್ಬು.
2 ಎಕರ್ಸ್ ಇದೆ ಸರ್. 2 ಎಕರ್ದಾಗ ನಮ್ದು ಎಷ್ಟು ಬ್ಯಾಗ್ ಹಾಕಿರಿ ಸರ್?
6 ಬ್ಯಾಗ್ ಹಾಕಿದ್ದೇವೆ ನಿಮಗೆ.
6 ಬ್ಯಾಗ್.
ಹಾಂ.
6 ಬ್ಯಾಗ್ ಅಂದ್ರೆ 2 ಬೋನ್ ಮೀಲು 1 ಪ್ರಾಮ್.
ಹಾಂ,
ಎಕ್ಕರ್ಗೆ 3 3 ಚೀಲ 6 ಚೀಲ ಹಾಕಿರಿ.
ಹಾಂ, 6 ಚೀಲ ಹಾಕಿದೆವು.
ಮತ್ತು ಬೇರೆ ಇದು ಯಾವ್ದಾರು ಹಾಕಿರಿ ಸರ್ ಕೆಮಿಕಲು?
ಒಂದು ಯೂರಿಯಾ ಹಾಕಿದೆವು.
ಯೂರಿಯಾ ಮಿಕ್ಸ್ ಮಾಡ್ಕಸಿ ಹಾಕಿರಿ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಬೇರೆದು ಯಾವ್ದನ್ನೂ ಹಾಕಿಲ್ಲ. ಯೂರಿಯಾ ಅಷ್ಟೇ ನಮ್ಮ ಗೊಬ್ಬರದಾಗ ಯೂರಿಯಾ ಮಿಕ್ಸ್ ಮಾಡ್ಕಸಿ ಹಾಕಿರಿ.
ಹಾಂ ಹಾಂ.
ಮತ್ತು ಸರ್ ಈಗ ಹಾಕೋಣ ನಿಮಗೆ ರಿಸಲ್ಟ್ ಹೆಂಗೆ ಬರ್ತಾ ಇದೆ ಸರ್?
ರಿಸಲ್ಟ್ ಈಗ ಸದ್ಯ ಸರಿಯಾಗಿ ಕಾಣಿಸ್ಲತ್ತ ನೋಡಿ.
ಸರಿಯಾಗಿ ಕಾಣಿಸ್ತದೆ.
ಹಾಂ, ಇವು 34 35 ಅವ ನೋಡ್ರಿ.
ಗಣಕಿ ಎಷ್ಟು ಬಂದಿದೆ ಸರ್? 34 35 ಅವ.
ಹಾಂ,
ವರ್ಷಿಗೆ ಹೆಂಗೆ ಇರ್ತಿತ್ತು ಸರ್?
ಜರ ಕಮ್ಮಿ ಇರ್ತಿತ್ತು, ಇವಾಗ ಜರ ಚಲೋ ಬಂದು.
ಹಾಂ, ಬೇರೆ ಗೊಬ್ಬರ ಬಳಸ್ತಿದ್ವು ವರ್ಷಿಗೆ, ಅವಾಗ ಹೆಂಗೆ ಇತ್ತು ಸರ್?
ಹಾಂ, ಅವಾಗ ಜರ ಕಮ್ಮಿ ಇರ್ತಿತ್ತು.
ಕಮ್ಮಿ ಇರ್ತಿತ್ತು.
ಹ್ಞೂ,
ಈ ವರ್ಷ ನಮ್ಮ ಗೊಬ್ಬರ ಬಳಸೋಣ, ಈ ವರ್ಷ 30ರಿಂದ 34 ಗಣಕಿ ಆಗ್ಯಾವ ಸರ್.
ಜರ ಆಗ್ಯಾವ. ಹ್ಞೂ, ಹಾಂ, ಚಲೋ ಅದ ರೀ.
ರಿಸಲ್ಟ್ ಚಲೋ ಇದೆ ಸರ್. ಮತ್ತು ನೋಡ್ಲಾಕ ದಮ್ ಆಗ್ಯದ ಕಬ್ಬನು.
ಇದು ಕಬ್ಬಿ ದಮ್ ಬಂದು. ಹಾಂ, ದಮ್ ಆಗ್ಯಾವ.
ವರ್ಷಿನ್ಕಿಂತ ನಿಮಗೆ ಚಲೋ ಅನಿಸ್ಲತ್ತದ?
ಹಾಂ, ಜರ ಚಲೋ ಅನ್ಸ್ಲತ್ತ.
ಆಯ್ತು ಆಯ್ತು.
ಹಾಂ
ಮತ್ತು ಸರ್ ನಿಮ್ಮ ಮ್ಯಾಲೂ 1 ಎಕರೆ ಕಬ್ಬಿತ್ತು, ಅದಕ್ಕೂ ನೀವು ನಮ್ಮ ಗೊಬ್ಬರ ಬಳಸಿದ್ದೀರಿ.
ಹಾಂ ಹಾಂ, ಅದಕ್ಕೆ ಭೀ ಬಳಸಿದ್ದೆವು.
ಮತ್ತು ಈಗ ಅದು ಕಟಾವಾಗಿದೆ ಸರ್.
ಹಾಂ, ಕಟಾವು ಆಗ್ಯಾವ.
ಮತ್ತು ಅದು ಇಳುವರಿ ಎಷ್ಟು ಬಂತು ಸರ್? ಎಷ್ಟು ಟನ್ ಐತೆ ಅದು?
ಅದು ಒಂದು 60 ಟನ್ ಆಗ್ಯದ ನೋಡಿ.
ಎಕ್ಕರ್ಗೆ 60 ಟನ್ ಆಗ್ಯದ.
ಹಾಂ ಹಾಂ, ಅದು 40 45 40 45 ಆಯ್ತು.
ವರ್ಷಿಗೆ ಎಷ್ಟು ಐತಿತ್ತು ಸರ್? 40 45 ಐತಿತ್ತು ಸರ್.
ಹಾಂ,
ಈ ವರ್ಷ ನಮ್ಮ ಗೊಬ್ಬರ ಬಳಸೋಣ 60ಕ್ಕೆ ಹೋಗ್ಯದ ಸರ್.
60ಕ್ಕೆ ಹೋಗ್ಯಾವ.
ಅದು ಭೀ ಒನ್ ಟೈಮ್ ಬಳಸಿರಿ ನಮ್ಮ ಗೊಬ್ಬರ.
ಹಾಂ, ಒಂದೇ ಟೈಮ್.
ಹಾಂ, ಆಯ್ತು ಸರ್.
ಹ್ಞೂ, ಆಯ್ತು,
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ.
ಧನ್ಯವಾದ.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮಾತು ಕೇಳಿದ್ದೀರಿ. ನೀವೆಲ್ಲರೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ಸರ್ ಅವ್ರದ್ದು ಮೊದಲು ಹೋದ ವರ್ಷ 40-45 ಟನ್ ಐತಿತ್ತು ಬೇರೆ ಗೊಬ್ಬರ ಬಳಸೋಣ. ಈ ವರ್ಷ ನಮ್ಮ ಗೊಬ್ಬರ ಬಳಸಾರ, ಒಂದೇ ಟೈಮ್ ಬಳಸ್ಯಾರ, 60 ಟನ್ ಹೋಗಿದೆ. ನೀವೆಲ್ಲರೂ ನಮ್ಮ ಗೊಬ್ಬರವು 2 ಟೈಮ್ ಬಳಕೆ ಮಾಡಿರಿ, ಉತ್ತಮವಾದ ಇಳುವರಿಯನ್ನು ಬರುತ್ತದೆ. 60ರಿಂದ 60 ಮ್ಯಾಲೆ ದಾಟುತ್ತದೆ. ಇದೇ ಹೇಳುತ್ತಾ ನಮ್ಮ ಗೊಬ್ಬರವು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ನಮ್ಮ ಗೊಬ್ಬರದಲ್ಲಿ 9 ಥರದ ನ್ಯೂಟ್ರಿಯೆಂಟ್ಸ್ಗಳಿದ್ದು ನಿಮ್ಮ ಗಿಡಗಳಿಗೆ ಎಲ್ಲ ಥರದ ಪೋಷಕಾಂಶಗಳು ದೊರಕಿಸಿಕೊಡುವಂಥ ಕೆಲಸ ಮಾಡುತ್ತದೆ. ಇದೇ ಹೇಳುತ್ತಾ ನಮ್ಮ ಗೊಬ್ಬರವು ಹತ್ತಿರದ PKPS ಸೊಸೈಟಿಯಲ್ಲಿ, ಬೀದರ್ ಜಿಲ್ಲೆಯ ಭಾಳ ಸೊಸೈಟಿಯಲ್ಲಿ ಲಭ್ಯ ಇದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.
ರೈಟ್.